ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ
ಕರ್ಣ.
ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ
ಕರ್ಣ.
ಪಾಮರ ನೋಳು ಕೃಪೆಯ ತೋ ಹೃದಯ ಸ್ವಾಮಿ. ಪರಮಾತ್ಮ
ಕರ್ಣ.
ಪಾಮರ ನೋಳು ಕೃಪೆಯ ತೋರಿದೆ ಸ್ವಾಮಿ. ಪಾಮರ ನೋಳು ಕೃಪೆಯ ತೋರಿದೆ ಸ್ವಾಮಿ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ
ಕರ್ಣ.
ಇಳೆಯೋಳು ಎಲ್ಬವ ಅರಿಯದಾಯಲ್ ನಾನು ನೀಯೇ. ಪರಮಾತ್ಮ
ಕರ್ಣ.
ಇಳೆಯೋಳು ಜಲ್ಮವ ಅರಿಯದಾಯಲ್ನನು ನೀ ತ್ರಿಲೋಲನೆ ಅತಿ ಪ್ರೇಮದಲ್ಲಿ ಕಾದೆ. ತ್ರಿಲೋಲನೆ ಅತಿ ಪ್ರೇಮದಲ್ಲಿ ಕಾದೆ. ತ್ರಿಲೋಲನೆ ಅತಿ ಪ್ರೇಮದಲ್ಲಿ ಪರಮಾತ್ಮ ಹರೇ ಪಾವನ ನಾಮ ಶ್ರೀರಮಣಂ ಅಖಿಲ ಗುಣಗಣವಾರಿಧಿ ಭವ ಸೋಮಂ ಸಮಸ್ತ ಜಗದಾನಂದೋ ವಾರಿಧಿಯ ಭವದಾತ ನೀ ವಾರಿಧಿಯ ಭವದಾತ ಈ ದಾರುಣಿಯೋಳ್ ನಿನಗೆ ನಾ ಸರಿಸಮನೇ ಕುಲಹೀನನು ನಾನು ಕೃಷ್ಣ. ಆ ಆ ಪರಮಾತ್ಮ
Karna,
ಬಳಲಿದ್ದೇನೈ ಸ್ವಾಮಿಯೇ ತರಳನ್ನ ಆಧರಿಸಲು ನೀ ಬಳಲಿದ್ದೇನೈ ಸ್ವಾಮಿ ತರಳನ್ನ ಆಧರಿಸಲು ನೀ ಬಳಲಿದೇನೈ ಸ್ವಾಮಿ ತರಳನ್ನ ಆಧರಿಸಲು ನೀ ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಪರಮಾತ್ಮ.
Karna,
ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ದೇವ ದೇವಾನೆ ಭಕ್ತ ಬಾಂಧವನೇ ಸ್ವಾಮಿ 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 ಪರಮಾತ್ಮ ಹರೇ ಪಾವನ ನಾಮ ಕೃಷ್ಣ ಕೃಷ್ಣ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಪರಮಾತ್ಮ?
ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿರುವೆ, ಯೋಚಿಸಿ ನೋಡು ಕರ್ಣ.
ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರ ಈ ಪ್ರಪಂಚದಲ್ಲಿ ಮರೆಯುವಂತಿಲ್ಲವಲ್ಲ ದೇವ.
ಕರ್ಣ,
ಪರಮಾತ್ಮ,
ಕುಲಹೀನನಲ್ಲ ಕೇಳೆನ್ನ ಮಾತ. ಕರ್ಣ,
ಪರಮಾತ್ಮ,
ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದಲವತರಿಸಿದವ ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ. ಕರ್ಣ,
ಅಮ್ಮ
ಮಾತೆ ನಿನ್ನು ನವಳು ಕುಂತಿ ವರ ಪಾಂಡವ ರಾಜನನಿ.
ಪರಮಾತ್ಮ,
ಕರ್ಣ, ಮಾತೆ ನಿನ್ನು ನವಳು ಕುಂತಿ ವರ ಪಾಂಡವ ರಾಜನನಿ, ತೆರೆಯ ಬೆಳಗುವ ರವಿಯ ಕರುಣದಿ, ತೆರೆಯ ಬೆಳಗುವ ರವಿಯ ಕರುಣದಿ, ಮಹಾ ಮಹಿಮನೆಂದೆನಿಸಿ ಮೆರವ ರವಿಸುತನೆ ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ. ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಕರ್ಣ. ಆ ಆ ತಳಮಳವೇತಕ್ಕೆ ಮನಜ ಚಿಂತೆ ತೊರೆ, ಅಮಿತ ಭುವನದಾಳ್ ಕೀರ್ತಿಯ ಪಡವೆ, ಅಮಿತ ಭುವನದಾಳ್ ಕೀರ್ತಿಯ ಪಡವೆ, ಘನತರವೆನಿಸಿದ ಮೇದಿನಿಯೊಳು ನೀ ಮಹಾಮಹಿ, ಘನತರವೆನಿಸಿದ ಮೇದಿನಿಯೊಳು ನೀ ಮಹಾಮಹಿಮನೆಂದೆನಿಸಿ ಮೆರೆವ ರವಿಸುತನೆ ಸುಕುಮಾರ ಬಾ, ಸುರತೀರ ಸುಕುಮಾರ ಬಾ, ಸುಕುಮಾರ ಬಾ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಕುಂತಿಯೇ ನಿನ್ನ ತಾಯಿ, ಲೋಕೈಕ ವೀರರಾದ ಆ ಪಾಂಡವರು ನಿನಗೆ ಸಹೋದರರಾಗಬೇಕು ಕರ್ಣ.
ಏನು ಶ್ರೇಷ್ಠವಾದ ಚಂದ್ರವಂಶವೇ ನನ್ನ ವಂಶವೇ? ವೀರಮಾತೆಯಾದ ಕುಂತಿ ದೇವಿಯೂ ನನ್ನ ಜನನಿಯೇ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಪರಮಾತ್ಮ, ತಾವು ಹೇಳುತ್ತಿರುವ ಮಾತು ಆಶ್ಚರ್ಯಕರವಾಗಿರುವುದಲ್ಲ. ಓಹ್, ಮರೆತಿದ್ದೆ, ಇದು ಯುದ್ಧ ಕಾಲ. ನೀನು ಪಾಂಡವರ ಪಕ್ಷಪಾತಿ, ಅವರ ತಲೆ ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆಯಾ ದೇವ?
ಕರ್ಣ, ರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರವನ್ನು ಮಾಡಬೇಕಾಗಿರುವ ನೀನು ಪರರ ಸೇವೆಯಲ್ಲಿ ಹೀಗೆ ಕೈಕಟ್ಟಿಕೊಂಡು ಕುಳಿತುಕೊಂಡಿರುವೆಯಲ್ಲ.
ಪರಮಾತ್ಮ, ಪರಮಾತ್ಮ
ಕರ್ಣ,
ಬಹುದಿನ ನೊಂದೆ ಬಂಧುಗಳಾರೆಂದು. ಪರಮಾತ್ಮ
ಕರ್ಣ,
ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ವದನ ಅಪನಿಂದೆಯಲಿ ಬೆಂದೆ, ಇಂದು ವದನ ಅಪನಿಂದೆಯಲಿ ಬೆಂದೆ, ಬಂಧ ವಿಮೋಚನ ಮಾರ್ಗವನರಿಯದೆ, ಬಂಧ ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆಯೇ ವಿಧಿಶಾಪ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆಯೇ ವಿಧಿಶಾಪ. ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಅಂತರ್ಯವರಿತೋ ದೇಸಲ್, ಜನ್ಮ ರಹಸ್ಯದ ಅಂತರ್ಯವರಿತೋ ಜಲುಮದಾಚಯ ನಿರ್ದಯ ಬರಿತೋ ಕೃಷ್ಣ ಕೃಷ್ಣ ಪರಮಾತ್ಮ ಜನ್ಮ ರಹಸ್ಯದ ಅಂತರ್ಯವರಿದು ಜನುಮದಾಚೆಯ ನಿರ್ದಯ ಬರಿತೋ ಜೀವಿಸಲೇ ಪರಿ ಸಹಜರ ಸಮಗೂಡಿ. ಪರಮಾತ್ಮ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇ ವಿಧಿ ಶಾಪ ಪಾಪಿಯಾದೆ ಪರಿತಾಪ ಕಿಡಾದೆ ದೇವಾ ಶೋಧನೆಯೇ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತನಾದ ನನಗೆ ಇಂತಹ ಅಭಯ ಸಂಕಟವನ್ನು ತಂದೊಡ್ಡಬೇಡ ದೇವಾ, ತಂದೊಡ್ಡಬೇಡ.
ಪಾಂಡುಕುವರರ ಸೇರುತ್ತ ನೀನು ಕರ್ಣ,
ಪರಮಾತ್ಮ, ಬೇಡ ಪರಮಾತ್ಮ.
ಪಾಂಡುಕುವರರ ಸೇರುತ್ತ ನೀನು ದರೆಯನು ಪರಯೈ ಧರ್ಮದಿ ನಿರುತ, ದರೆಯನು ಪರಯೈ ಧರ್ಮದಿ ನಿರುತ, ಅನುಜರ ಸೇರೈ ಕರುಣವ ತೋರೈ, ಅನುಜರ ಸೇರೈ ಕರುಣವ ತೋರೈ, ನೀ ಬಾರೈ ನೀ ಬಾರೈ, ಸುರಚಿರ ಸರದರ ಶರಣರ ಪೊರೆವನೆ, ಸುರಚಿರ ಸರದರ ಶರಣರ ಪೊರೆವನೆ, ಸುರಚಿರ ಸರದರ ಶರಣರ ಪೊರೆವನೆ, ಪಾತನು ಪ್ರೇಮದಿ ಲಾಲಿಸೋ ವೀರ. ದಾನ ಸೂರ ನೀನಾಂದಿಹ ಬಿರುದ ಕರ್ಣ, ದಾನಸೂರ ನಿನಾದಿಗ ಬಿರುತ ಮೆರಸಿಗಾದಿಜ ವರಗುಣಶೀಲ, ಮೆರಸಿಗಾದಿಜ ವರಗುಣಶೀಲ, ಪರಹಿತ ಪ್ರೇಮಿ ಸುಕೃತ ಕಾಪಿ, ಪರಹಿತ ಪ್ರೇಮಿ ಸುಕೃತ ಕಾಪಿ, ಬಾ ನಿಷ್ಕಾಮಿನಿ ಬಾ ನಿಷ್ಕಾಮಿನಿ ಸುರಚಿರ ಸರದರ ಶರಣರ ಪೊರೆವನೆ,
ಪರಮಾತ್ಮ
ಸುರಚಿರ ಸರದರ ಶರಣರ ಪೊರೆವನೆ, ಸುರಚಿರ ಸರದರ ಶರಣರ ಪೊರೆವನೆ, ಪಾತನು ಪ್ರೇಮದಿ ಆಲಿಸು ಧೀರ ಆಲಿಸು ಧೀರ ಆಲಿಸು ಧೀರ ಆಲಿಸು ವೀರ. ಕರ್ಣ,
ಪರಮಾತ್ಮ
ಕರ್ಣ, ನನ್ನ ಮಾತು ಸತ್ಯವೆಂದು ನಂಬು.
ಪರಮಾತ್ಮ
ನಿನ್ನ ತಾಯಿಯಾದ ಕುಂತಿ ದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ, ದೇವ ಈ ಕರ್ಣನಾರು, ಈತನು ನೋಡಿದರೆ ನನಗೆ ಮರುಕ ಉಂಟಾಗುವುದು ಎಂದು ನನ್ನಲ್ಲಿ ಪದೇ ಪದೇ ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ನೀನು ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂತೋಷಪಡಿಸು. ನಾನು ಬಂದು ವೇಳೆಯಾಯಿತು, ನಾನಿನ್ನು ಬರಲಿ.
ಪರಮಾತ್ಮ, ತಾವು ಹೇಳಿದ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರಿರುವರು ನಾನು ನೋಡಿದಾಗಲೆಲ್ಲ ಸೂತ ನೀಚ ಹೀನ ಕುಲದವನೆಂದು ಹೀಯಾಳಿಸುತ್ತಿರುವರಲ್ಲ, ನಾನಿಂಥವನೆಂಬ ವಿಚಾರ ಅವರಿಗೆ ತಿಳಿಯದೇವ? ತಿಳಿಯದು
ತಿಳಿಯದು ಕರ್ಣ, ನಿನ್ನ ವಿಚಾರವು ಯಾರಿಗೂ ತಿಳಿಯದು. ನಿನ್ನ ತಾಯಿಯಾದ ಕುಂತಿ ದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ, ದೇವ ಈ ಕರ್ಣನಾರು, ಆತನು ನೋಡಿದರೆ ನನಗೆ ಮರುಕ ಉಂಟಾಗುವುದು ಎಂದು ನನ್ನಲ್ಲಿ ಪದೇ ಪದೇ ಕೇಳುತ್ತಿದ್ದಳು. ಆಕೆಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬಂದಿರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂತೋಷಪಡಿಸು. ನಾನು ಬಂದು ವೇಳೆಯಾಯಿತು, ನಾನಿನ್ನು ಬರಲಿ.
ಆಗಬಹುದು ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮ ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ.
ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಪ್ರೀತಿಯ ಸಹೋದರರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿ ದೇವಿಯರೂ ನನ್ನ ಜನನೀ ಜನಕರೇ. ಪರಶಿವರ್ಣನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನು ಹೊಂದದ ನನಗೆ ಪರಮ ವೈರಿ ಎನಿಸಿದ ಅರ್ಜುನನು ನನ್ನ ಸಹೋದರನೇ. ಅರ್ಜುನ, ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವೆನಲ್ಲೋ. ನಿನ್ನ ಶಿರಸ್ಸು ಈ ಭೂಮಿಯ ಮೇಲೆ ಬಿದ್ದು ರಕ್ತದ ಮಡಿವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಿ ಸಹಿಸಲಿ ಅರ್ಜುನ, ಹೇಗೆ ನೋಡಿ ಸಹಿಸಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದದ ಆವೃತ್ತಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ವರ್ಗದವರು ಯಾರೆಂದು ತಿಳಿದೇ ವ್ಯಥಪಡುತ್ತಿದ್ದ ನನಗೆ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ಬೇಸಂಟು ಪ್ರಾಪ್ತವಾಯಿತು. ಅಯ್ಯೋ ಪಾಪಿಕರ್ಣ, ಅಯ್ಯೋ ಪಾಪಿಕರ್ಣ, ಪಾಂಡುಪುತ್ರನಾದ ನೀನು ಪಾಂಡವ ಕುಮಾರರನ್ನೇ ಕೊಲ್ಲಲು ನಿಂತಿರುವೆಲ್ಲ. ಕೊಲಲೆ ಪಾಂಡು ಕುಮಾರರಮ್ಮು ಕೊಲಲೆ, ಕೊಲಲೆ ಪಾಂಡು ಕುಮಾರರಂ ಕೊಲಲೆ. ದುರದೋಳ್ ತಮ್ಮಂದಿರಂ ನಾಂ ಕೊಲ್ವುದೇ, ಕೊಲದಾಂ ಬಿಟ್ಟೊಡೆ, ಕೊಲದೆ ನಾ ಬಿಟ್ಟೊಡೆ ಕೌರವೇಂದ್ರ ಈ ಧರೆಯೋಳ್ ಸುಖ ಸಂಪತ್ತಿನಿಂಬಾಳ್ವೆನೆ. ಛಲದಿಂ ಪಾರ್ಥನರುಂಡವಂ ತರಿದು, ಛಲದಿಂ ಪಾರ್ಥನರುಂಡವಂ ತರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಶರಕೆ ನಾಂ ತುತ್ತಾಗಲೇ.
ನಾಂ ಸಾಯಲೇ ಉಳಿಯಲೇ. ಏ ಏ ಏ.